ಶಾಂತನು ಮಹಾರಾಜ ಮತ್ತು Sathyavati ಮದುವೆಯ ನಂತರ ಅರಮನೆಯಲ್ಲಿ ತಮ್ಮ ಸುಖ ದಾಂಪತ್ಯ ಜೀವನವನ್ನು ಆನಂದಿಸುತ್ತಾ ಕಳೆಯುತ್ತಿದ್ದರು. ಇತ್ತ ಕಡೆ ಭೀಷ್ಮ ತನ್ನ ಸುತ್ತಲಿನ ಎಲ್ಲ ಶತ್ರು ರಾಜ್ಯಗಳ ವಿರುದ್ಧ ಹೋರಾಡುತ್ತಿದ್ದನು. ಸ್ವಲ್ಪ ದಿನಗಳ ನಂತರ ರಾಣಿ Sathyavati ಇಬ್ಬರು ಗಂಡು ಮಕ್ಕಳಿಗೆ ಜನ್ಮ ನೀಡಿದಳು. ಒಬ್ಬ ಚಿತ್ರಾಂಗದ, ಇನ್ನೊಬ್ಬ ವಿಚಿತ್ರ ವೀರ್ಯ. ಚಿತ್ರಾಂಗದ ಸುಂದರ ಯುವ ರಾಜಕುಮಾರನಾಗಿ ಬೆಳೆದ ಮತ್ತು ತನ್ನ ಅಣ್ಣ ಭೀಷ್ಮನೊಂದಿಗೆ ಯುದ್ಧ ಭೂಮಿಗಿಳಿದ. ದುರಂತವೆಂದರೆ ಚಿತ್ರಾಂಗದನು ಒಂದು ದಿನ ಯುದ್ಧದಲ್ಲಿ ಪ್ರಾಣವನ್ನು ಕಳೆದುಕೊಂಡ. ಈ ನೋವನ್ನು ಶಾಂತನು ಮಹಾರಾಜನಿಗೆ ಸಹಿಸಲಾಗಲಿಲ್ಲ. ಅದರೊಂದಿಗೆ ಅವನ ಆರೋಗ್ಯವು ಹದಗೆಟ್ಟಿತು. ಸ್ವಲ್ಪ ದಿನಗಳ ನಂತರ ಶಾಂತನು ಮಹಾರಾಜನು ಕೂಡ ಮರಣ ಹೊಂದಿದನು. ಆಗ ವಿಚಿತ್ರವೀರ್ಯ ಇನ್ನೂ ಚಿಕ್ಕ ಮಗುವಾಗಿದ್ದರೂ ಕೂಡ ಭೀಷ್ಮನು ತಾನು ಎಂದಿಗೂ ಸಿಂಹಾಸನವನ್ನು ಏರುವುದಿಲ್ಲ ಎಂದು ಪ್ರತಿಜ್ಞೆ ಮಾಡಿದ್ದ ಕಾರಣಕ್ಕಾಗಿ ವಿಚಿತ್ರ ವೀರ್ಯನನ್ನೇ ಸಿಂಹಾಸನದ ಮೇಲೆ ಕೂರಿಸಿ ಪಟ್ಟಾಭಿಷೇಕ ಮಾಡಬೇಕಾಯಿತು. ಮುಂದೆ Sathyavati ಕುರುವಂಶದ ಮುಂದಿನ ಸಂತಾನಕ್ಕಾಗಿ ವಿಚಿತ್ರ ವೀರ್ಯನಿಗೆ ಮದುವೆ ಮಾಡಬೇಕೆಂದು ಯೋಚಿಸತೊಡಗಿದಳು. ತನ್ನ ಹಿರಿಯ ಪುತ್ರನಾದ ಭೀಷ್ಮನ ಮುಂದೆ ಈ ಮಾತನ್ನು ಪ್ರಸ್ತಾಪಿಸಿದಳು. ಅದಕ್ಕೆ ಭೀಷ್ಮ, ಈ ಹಸ್ತಿನಾಪುರದ ರಾಣಿಯಾಗಲು ಯೋಗ್ಯವಾದ ವಧುವನ್ನು ಹುಡುಕುವುದು ಅಷ್ಟು ಸುಲಭವಲ್ಲ. ಅವಳು ಕೇವಲ ರಾಜ ಪರಂಪರೆಯವಳಾಗಿರದೆ ಗುಣಸಂಪನ್ನೆ, ಅಪ್ರತಿಮ ಸೌಂದರ್ಯವತಿಯೂ ಆಗಿರಬೇಕು. ಈ ಕೆಲಸಕ್ಕಾಗಿ ಗೂಢಚಾರ್ಯರನ್ನು ಭೀಷ್ಮ ಮಹಾರಾಜ ನೇಮಿಸಿದ. ಶೀಘ್ರದಲ್ಲಿಯೇ ಗೂಢಚಾರ್ಯರು ಒಂದು ಒಳ್ಳೆಯ ಸುದ್ದಿಯೊಂದಿಗೆ ಹಸ್ತಿನಾಪುರಕ್ಕೆ ಹಿಂದಿರುಗಿದರು. ಕಾಶಿರಾಜನಿಗೆ ಮೂರು ಜನ ಸುಂದರ ಹೆಣ್ಣು ಮಕ್ಕಳಿದ್ದಾರೆ. ಅವರೆಂದರೆ Amba, ambike ambalike. ಅವರ ಸೌಂದರ್ಯವು ಸ್ವರ್ಗದಲ್ಲಿರುವ ರಂಭೆ, ಊರ್ವಶಿ, ಮೇನಕೆಯರನ್ನು ಮೀರಿಸುವಂತಿದೆ. ಆಗ ಕಾಶಿಯ ರಾಜನು ಆ ಮೂರು ಹೆಣ್ಣು ಮಕ್ಕಳಿಗೆ ಈಗಾಗಲೇ ಸ್ವಯಂವರವನ್ನು ಏರ್ಪಡಿಸಲು ಸಿದ್ಧನಾಗಿದ್ದಾನೆ. ಈ ಸ್ವಯಂವರಕ್ಕೆ ಎಲ್ಲ ಪ್ರಮುಖ ರಾಜವಂಶಸ್ಥರನ್ನು ಆಹ್ವಾನಿಸಿದ್ದ, ಆದರೆ ಕುರುವಂಶದವರನ್ನು ಬಿಟ್ಟು. ಇದನ್ನು ತಿಳಿದು ಭೀಷ್ಮ ಇದು ಕುರುವಂಶಕ್ಕೆ ಮಾಡಿದ ಸಂಪೂರ್ಣ ಅವಮಾನವೆಂದು ಭಾವಿಸಿ ಅವನ ಆಹ್ವಾನಿಸದಿದ್ದರೂ ಕೂಡ ನಾನು ಆ ಸ್ವಯಂವರದಲ್ಲಿ ಹಾಜರಾಗಿ ನಾನು ಬಲವಂತವಾಗಿ ಆ ಮೂವರು ರಾಜಕುಮಾರಿಯರನ್ನು ಹಸ್ತಿನಾಪುರಕ್ಕೆ ಕರೆತರಲು ನಿರ್ಧರಿಸಿದ್ದೇನೆ. ಆಗ ಭೀಷ್ಮನು ಚಿನ್ನದ ರಥವನ್ನೇರಿ ಕಾಶಿಯ ಪುರವನ್ನು ಪ್ರವೇಶಿಸಿದ. ಸ್ವಯಂವರದ ಸಭಾಂಗಣಕ್ಕೆ ಕಾಲಿಡುತ್ತಿದ್ದಂತೆಯೇ ಆಹ್ವಾನಿತ ರಾಜರು ಈತನನ್ನು ನೋಡಿ ಆಶ್ಚರ್ಯಚಕಿತರಾದರು. ಭೀಷ್ಮ ತಾನೆಂದಿಗೂ ಮದುವೆಯಾಗುವುದಿಲ್ಲ ಎಂದು ಪ್ರತಿಜ್ಞೆ ಮಾಡಿದ್ದಾನೆ, ಆದರೆ ಈ ಸ್ವಯಂವರಕ್ಕೆ ಬರಲು ಕಾರಣವೇನೆಂದು ಆಶ್ಚರ್ಯಪಟ್ಟರು. ಹಾಗೂ ಕಾಶಿಯ ರಾಜ ಕೂಡ ಅತ್ಯಂತ ಆಶ್ಚರ್ಯಚಕಿತನಾದ. ಅದೇ ಸಮಯಕ್ಕೆ ಮೂವರು ರಾಜಕುಮಾರಿಯರಾದ Amba, ambike ambalike ಸಂಭಾ ಸಭಾಂಗಣವನ್ನು ಪ್ರವೇಶಿಸಿದರು. ಆಗ ಎಲ್ಲರ ಗಮನವೂ ಮೂವರು ರಾಜಕುಮಾರಿಯರ ಮೇಲಿತ್ತು. ಆಹ್ವಾನಿತ ರಾಜರು ಮತ್ತು ರಾಜಕುಮಾರರು ಅವರ ಸೌಂದರ್ಯವನ್ನು ಕಂಡು ನಿಬ್ಬೆರಗಾದರು. ಆ ಮೂವರು ಕನ್ಯೆಯರು ಸಭಾಂಗಣದಲ್ಲಿ ನಡೆಯಲು ಪ್ರಾರಂಭಿಸಿದರು. ಆಗ ಎಲ್ಲ ಪುರುಷರ ನಿರೀಕ್ಷೆಯು ಉಸಿರು ಬಿಗಿ ಹಿಡಿದುಕೊಂಡು ಇದ್ದಕ್ಕಿದ್ದಂತೆ ಭೀಷ್ಮನು ಅಂಬೆ, ಅಂಬಿಕೆ, ಅಂಬಾಲಿಕೆಯ ಮುಂದೆ ಬಂದು ನಿಂತು ಅವರನ್ನು ನೋಡುತ್ತಾ, ನಾನು ಕುರುವಂಶದ ಭೀಷ್ಮ. ನಾನು ನನ್ನ ಸಹೋದರನಾದ ವಿಚಿತ್ರ ವೀರ್ಯನ ಪರವಾಗಿ ಇಲ್ಲಿಗೆ ಬಂದಿದ್ದೇನೆ. ನಾನು ನಿಮ್ಮನ್ನು ಹಸ್ತಿನಾಪುರಕ್ಕೆ ಕರೆದೊಯ್ಯಲು ಬಯಸುತ್ತೇನೆ. ಆದ್ದರಿಂದ ಶಾಂತಿಯಿಂದ ನೀವು ನನ್ನೊಂದಿಗೆ ಬನ್ನಿರಿ, ಇಲ್ಲದಿದ್ದರೆ ನಾನು ನಿಮ್ಮನ್ನು ಬಲವಂತವಾಗಿ ಕರೆದೊಯ್ಯಬೇಕಾಗುತ್ತದೆ ಎಂದು ಹೇಳಿದ. ನಂತರ ಭೀಷ್ಮನು ಕಾಶಿಯ ರಾಜನನ್ನು ನೋಡಿ, ಓ ರಾಜ, ಶಾಸ್ತ್ರ ಸಂಪ್ರದಾಯಗಳ ಪ್ರಕಾರ ನಿಮ್ಮ ಸ್ವಯಂವರಕ್ಕೆ ಕುರುವಂಶದ ರಾಜಕುಮಾರನನ್ನು ಆಹ್ವಾನಿಸಬೇಕು. ಆಹ್ವಾನಿಸದೆ ನೀವು ನಮ್ಮನ್ನು ಅವಮಾನಿಸಿದ್ದೀರಿ. ಹಾಗಾಗಿ ಈ ಮೂರು ರಾಜಕುಮಾರಿಯರನ್ನು ನಾನು ಬಲವಂತವಾಗಿ ನನ್ನೊಂದಿಗೆ ಕರೆದೊಯ್ಯುತ್ತಿದ್ದೇನೆ. ಸಾಧ್ಯವಾದರೆ ನನ್ನನ್ನು ತಡೆಯಿರಿ ಎಂದು ಭೀಷ್ಮ ಹೇಳಿದ. ಆಗ ಸಭಾಂಗಣದಲ್ಲಿರುವ ಎಲ್ಲ ರಾಜರು ಕೂಗಲು ಆರಂಭಿಸಿದರು. ಆದರೆ ಭೀಷ್ಮ ಯಾವುದಕ್ಕೂ ಗಮನ ಕೊಡದೆ ಮೂವರು ರಾಜಕುಮಾರಿಯರ ಕೈಯನ್ನು ಗಟ್ಟಿಯಾಗಿ ಹಿಡಿದು ತನ್ನ ರಥದತ್ತ ಕರೆದೊಯ್ದು, ಆಗ ಭೀಷ್ಮನು ತ ಈ ಹೆಣ್ಣು ಮಕ್ಕಳನ್ನು ತನ್ನ ರಥದಲ್ಲಿ ಕೂರಿಸಿಕೊಂಡು ಹೊರಡಲು ಸಿದ್ಧನಾದ. ಗಾಬರಿಗೊಂಡ ಕಾಶಿಯ ರಾಜ ಎಲ್ಲ ಅತಿಥಿಗಳ ಮೇಲೆ ಕೂಗಲು ಆರಂಭಿಸಿದ. ಆ ಭೀಷ್ಮನನ್ನು ತಡೆಯಿರಿ, ನನ್ನ ಹೆಣ್ಣು ಮಕ್ಕಳನ್ನು ಕರೆದೊಯ್ಯಲು ಅವನಿಗೆ ಎಷ್ಟು ಧೈರ್ಯ, ಆತನನ್ನು ತಡೆಯಿರಿ ಎಂದ. ಆಗ ಅತಿಥಿಗಳು ತಮ್ಮ ಆಯುಧವನ್ನು ಎತ್ತಿಕೊಂಡು ಭೀಷ್ಮನ ಹಿಂದೆ ಓಡಲು ಸಿದ್ಧರಾದರು. ಭೀಷ್ಮ ಈಗಾಗಲೇ ಮೂವರು ರಾಜಕುಮಾರಿಯನ್ನು ಕರೆದುಕೊಂಡು ಹಲವಾರು ಮೈಲಿಗಳ ದೂರ ಸಾಗಿಬಿಟ್ಟಿದ್ದ. ಭೀಷ್ಮನ ರಥವು ಹಸ್ತಿನಾಪುರದ ಅರಮನೆಯನ್ನು ತಲುಪಿದಾಗ ಅವು ರಾಜಕುಮಾರಿಯರನ್ನು Sathyavati ಯ ಬಳಿ ಕರೆದುಕೊಂಡು ಹೋಗಿ, ತಾಯಿ, ಕಾಶಿಯ ರಾಜಕುಮಾರಿಯರು ಇವರು, Amba, ambike, ambalike, ದಯವಿಟ್ಟು ಇವರನ್ನು ವಿಚಿತ್ರ ವೀರ್ಯನ ವಧುವಾಗಿ ಸ್ವೀಕರಿಸಿ ಎಂದು ಭೀಷ್ಮ ಹೇಳಿದ. ಆಗ ಆ ಸುಂದರವಾದ ರಾಜಕುಮಾರಿಯರನ್ನು ನೋಡಿದ Sathyavati ಸಂತೋಷದಿಂದ ವಿಚಿತ್ರ ವೀರ್ಯನನ್ನು ಕರೆದಳು. ಅವಳ ನಿರೀಕ್ಷೆಗೂ ಮೀರಿದ ಸುಂದರಿಯಾಗಿದ್ದರು. ಅವರನ್ನು ನೋಡಿ ವಿಚಿತ್ರ ವೀರ್ಯ ಸಂತೋಷಪಟ್ಟನು. Sathyavati ಮಾತನಾಡುವ ಮೊದಲೇ ಆ ಮೂವರು ಸಹೋದರಿಯಲ್ಲಿ ಹಿರಿಯರಾದ ಅಂಬೆ, ಓ ರಾಣಿ ತಾಯಿ, ನೀವು ಅನುಮತಿಸಿದರೆ ನಾನು ನಿಮಗೆ ಏನೋ ಹೇಳಬೇಕು ಎಂದಳು ಅಂಬೆ. ಆಗ Sathyavati ಹೇಳು ಎಂದಾಗ ಅಂಬೆ, ತಾಯಿ, ನಾನು ಈಗಾಗಲೇ ಸಾಲ್ವ ರಾಜಕುಮಾರನನ್ನು ನನ್ನ ಪತಿಯಾಗಿ ಆರಿಸಿಕೊಂಡಿದ್ದೇನೆ. ನಾನು ಬಹಳ ದಿನಗಳಿಂದ ಆತನನ್ನು ಪ್ರೀತಿಸುತ್ತಾ ಇದ್ದೇನೆ. ಆದರೆ ಇಂದು ಸ್ವಯಂವರದಲ್ಲಿ ಅವರನ್ನು ನನ್ನ ಪತಿಯಾಗಿ ಹಾರ ಹಾಕಲು ನಾನು ಯೋಚಿಸಿದ್ದೆ. ಸಂಪ್ರದಾಯಗಳ ಪ್ರಕಾರ ನಾನು ಸಾಲ್ವ ಮನೆತನಕ್ಕೆ ಸೇರಿದವಳು. ಹಾಗಾಗಿ ನೀವು ಏನಾದರೂ ನಿರ್ಧರಿಸುವ ಮೊದಲು ಯೋಚಿಸಬೇಕು ಎಂದು Sathyavati ಯನ್ನು ಕೇಳಿದಳು.
ಆಗ Sathyavati, ಹೌದು, ಖಂಡಿತ ನೀನು ಸಾಲ್ವ ಮನೆತನಕ್ಕೆ ಸೇರಿದವಳು, ಹಾಗೆ ನೀನು ಸಾಲ್ವಕ್ಕೆ ಹಿಂತಿರುಗಬೇಕು. ಭೀಷ್ಮ, ಅಂಬಾಳನ್ನು ಗೌರವದಿಂದ ಸಾಲ್ವಕ್ಕೆ ಕಳುಹಿಸಲು ವ್ಯವಸ್ಥೆ ಮಾಡು ಎಂದು ಅವಳನ್ನು ಎಚ್ಚರಿಕೆಯಿಂದ ಮತ್ತು ಗೌರವದಿಂದ ನೋಡಿಕೊಳ್ಳಿ ಎಂದು Sathyavati ಹೇಳಿದಳು. ಆಗ ಭೀಷ್ಮ ಒಂದು ಒಳ್ಳೆಯ ಅನುಕೂಲವಾದ ರಥ, ಶಸ್ತ್ರಸಜ್ಜಿತ ಕಾವಲುಗಾರನನ್ನು ನೇಮಿಸಿ ಅಂಬಾಳನ್ನು ಎಚ್ಚರಿಕೆಯಿಂದ ಸಾಲ್ವಕ್ಕೆ ಕರೆದೊಯ್ಯಲು ಸಾರಥಿಗೆ ಸೂಚಿಸಿದನು. ನಂತರ ಭೀಷ್ಮ ಅಂಬಾ ಕಡೆಗೆ ತಿರುಗಿ, ಅಂಬಾ, ದಯವಿಟ್ಟು ಸಾಧ್ಯವಾದರೆ ನನ್ನನ್ನು ಕ್ಷಮಿಸು. ಸಾಲ್ವ ಮಹಾರಾಜನ ಜೊತೆ ನಿಮ್ಮ ಸಂಬಂಧದ ಬಗ್ಗೆ ನನಗೆ ತಿಳಿದಿದ್ದರೆ ನಾನು ನಿನ್ನನ್ನು ಇಲ್ಲಿಗೆ ಕರೆತರುತ್ತಿರಲಿಲ್ಲ. ಸಾಲ್ವಕ್ಕೆ ಹಿಂದಿರುಗಿ ಎಂದು ಭೀಷ್ಮ ಹೇಳಿದ. ಆದರೆ ಅಂಬೆ ಸಾಲ್ವ ಮಹಾರಾಜನ ಅರಮನೆಯನ್ನು ಪ್ರವೇಶಿಸಿದಾಗ ಅವಳಿಗೆ ಆತ್ಮೀಯ ಸ್ವಾಗತ ಸಿಗಲಿಲ್ಲ. ಹಲವು ಗಂಟೆಗಳ ನಂತರ ಸಾಲ್ವ ಅವಳನ್ನು ಭೇಟಿಯಾಗಲು ಬಂದ. ಅವಳನ್ನು ಕೇಳಿದ, ನೀನು ಏಕೆ ಇಲ್ಲಿಗೆ ಬಂದೆ? ಅವಳು ಈ ಮಾತನ್ನು ಕೇಳಿ ತುಂಬಾ ಆಶ್ಚರ್ಯಚಕಿತಳಾದಳು. ಸಾಲ್ವ, ನಾನು ನಿಮ್ಮ ಬಳಿಗೆ ಹಿಂತಿರುಗಿದ್ದೇನೆ ಎಂದು ಹೇಳಿದಳು. ಸಾಲ್ವ ಬೇರೆ ರೀತಿಯಲ್ಲಿ ಅವಳನ್ನು ನೋಡಿ, ಭೀಷ್ಮ ಸ್ವಯಂವರದಲ್ಲಿ ನಿನ್ನನ್ನು ಗೆದ್ದಿದ್ದಾನೆ ಮತ್ತು ನನಗೆ ಅವನನ್ನು ತಡೆಯಲು ಸಾಧ್ಯವಾಗಲಿಲ್ಲ. ನೀನು ಭೀಷ್ಮನಿಗೆ ಸೇರಿದವಳು, ನನಗಲ್ಲ. ಅಂಬ ಅವನ ಮಾತುಗಳನ್ನು ನಂಬಲು ಸಾಧ್ಯವಾಗಲಿಲ್ಲ. ಆಗ ಅಂಬ, ಸಾಲ್ವ, ನೀನು ನನ್ನನ್ನು ಹಿಂದಿರುಗಿ ಎಂದು ಹೇಳುತ್ತಿದ್ದೀಯಾ? ಭೀಷ್ಮನ ಪ್ರತಿಜ್ಞೆ ನಿನಗೆ ಗೊತ್ತು. ಅವನು ನನ್ನನ್ನು ಎಂದಿಗೂ ಮದುವೆಯಾಗುವುದಿಲ್ಲ. ನಾನು ಅವನ ಬಳಿಗೆ ಹೇಗೆ ಹಿಂತಿರುಗಲು ಸಾಧ್ಯ? ನಾನು ನಿನ್ನನ್ನು ಪ್ರೀತಿಸುತ್ತಿದ್ದೇನೆ ಸಾಲ್ವ. ನಾನು ಯಾವಾಗಲೂ ನಿನ್ನನ್ನು ನನ್ನ ಗಂಡನೆಂದು ಪರಿಗಣಿಸಿದ್ದೇನೆ ಮತ್ತು ಅದಕ್ಕಾಗಿಯೇ ಭೀಷ್ಮ ನನ್ನನ್ನು ನಿನ್ನ ಬಳಿಗೆ ಹಿಂತಿರುಗಿಸಿದ್ದಾನೆ. ಈಗ ನನಗೆ ನೀನು ಹೀಗೆ ಮಾಡಲು ಸಾಧ್ಯವಿಲ್ಲ. ಆದರೆ ಸಾಲ್ವ ಸ್ವಲ್ಪವೂ ಕದಲಲಿಲ್ಲ. ಕ್ಷಮಿಸು ಅಂಬ, ನಾನು ನಿನ್ನನ್ನು ಸ್ವೀಕರಿಸಲು ಸಾಧ್ಯವಿಲ್ಲ, ದಯವಿಟ್ಟು ಹೊರಡು ಎಂದು ಹೇಳಿ ಎದ್ದು ಹೋದ. ಅಂಬ ದಿಗ್ಭ್ರಮೆಗೊಂಡಳು. ಏನು ಮಾಡಬೇಕೆಂದು ತಿಳಿಯದೆ ಅವಳು ತನ್ನ ಅರಮನೆಯಿಂದ ಹೊರನಡೆದು ತನ್ನ ತಂದೆಯ ಬಳಿ ಕಾಶಿಗೆ ಹೋದಳು. ಆದರೆ ಅವಳ ತಂದೆಯೂ ಅವಳನ್ನು ಸ್ವೀಕರಿಸಲು ನಿರಾಕರಿಸಿದ. ಅಂಬ, ನೀನು ಇನ್ನು ಇಲ್ಲಿಗೆ ಸೇರಿದವಳಲ್ಲ, ನೀನು ಕುರುವಂಶದವಳಿಗೆ ಸೇರಿದವಳು, ಅವರ ಬಳಿಗೆ ಹಿಂದಿರುಗು ಎಂದು ತಂದೆಯೂ ಹೇಳಿಬಿಟ್ಟ. ಅವಮಾನದಿಂದ ಕೋಪಗೊಂಡ ಅಂಬೆ ಹಸ್ತಿನಾಪುರಕ್ಕೆ ಹಿಂದಿರುಗಿದಳು. ಭೀಷ್ಮ ತನ್ನ ಸಹೋದರನ ಮದುವೆ ವ್ಯವಸ್ಥೆಯ ಮಾಡುವಲ್ಲಿ ನಿರತನಾಗಿದ್ದ. ಅಂಬೆಯನ್ನು ನೋಡಿದ ಭೀಷ್ಮನಿಗೆ ಆಶ್ಚರ್ಯವಾಯಿತು. ಏನಾಯಿತು ಅಂಬೆ, ನೀನೇಕೆ ಹಿಂತಿರುಗಿದೆ ಇಲ್ಲಿಗೆ ಎಂದು ಕೇಳಿದ. ಅಂಬೆ, ಭೀಷ್ಮ, ಸಾಲ್ವ ನನ್ನನ್ನು ನಿನ್ನ ಬಳಿಗೇ ವಾಪಸ್ಸು ಕಳುಹಿಸಿದ. ನಿನಗೆ ತಿಳಿದಿದೆಯಲ್ಲವೇ, ನೀನು ಸ್ವಯಂವರದಲ್ಲಿ ನನ್ನನ್ನು ಗೆದ್ದುಕೊಂಡು ಇಲ್ಲಿಗೆ ಬಂದಿದ್ದೀಯ. ನನ್ನ ತಂದೆಯೂ ಕೂಡ ನನ್ನನ್ನು ಸೇರುತ್ತಿಲ್ಲ, ಅವರು ಕೂಡ ನನ್ನನ್ನು ಹಸ್ತಿನಾಪುರಕ್ಕೆ ಹಿಂತಿರುಗಿಸಿದರು ಎಂದು ಹೇಳಿದಳು. ಭೀಷ್ಮ, ಈಗ ನೀನು ನನ್ನನ್ನು ಮದುವೆಯಾಗಲೇಬೇಕು ಎಂದು ಕೇಳಿಕೊಂಡಳು. ಆಗ ಭೀಷ್ಮ, ನಾನು ನಿನ್ನನ್ನು ಹೇಗೆ ಮದುವೆಯಾಗಲಿ? ನಿನಗೆ ತಿಳಿದಿದೆ, ನಾನು ನನ್ನ ಜೀವನದಲ್ಲಿ ಎಂದಿಗೂ ಮದುವೆಯಾಗುವುದಿಲ್ಲವೆಂದು ಪ್ರತಿಜ್ಞೆ ಮಾಡಿದ್ದೇನೆ ಎಂದು ಹೇಳಿದ. ಆಗ ಅಂಬ, ಈ ನನ್ನ ಪರಿಸ್ಥಿತಿಗೆ ನೀನೇ ಜವಾಬ್ದಾರಿ ಭೀಷ್ಮ, ಆದ್ದರಿಂದ ನೀನು ನನ್ನನ್ನು ಮದುವೆಯಾಗಲೇಬೇಕೆಂದು ಅಂಬ ಕೇಳಿದಳು. ಆಗ ಭೀಷ್ಮ, ಅದು ಸಾಧ್ಯವಿಲ್ಲ, ವಿಚಿತ್ರವೀರ್ಯ ನಿನ್ನನ್ನು ಮದುವೆಯಾಗಲು ಬಯಸುತ್ತಾನೆ ಎಂದು ಕೇಳುತ್ತೇನೆ. ಆತ ಮದುವೆಯಾಗಲು ಬಯಸಿದರೆ ನಿನಗೆ ಅವನೊಂದಿಗೆ ಮದುವೆ ಮಾಡುತ್ತೇನೆ ಎಂದು ಹೇಳಿ ವಿಚಿತ್ರ ವೀರ್ಯನಲ್ಲಿಗೆ ಭೀಷ್ಮ ಹೊರಟು ಹೋದ. ಭೀಷ್ಮನ ಮಾತಿಗೆ ವಿಚಿತ್ರ ವೀರ್ಯ ಒಪ್ಪಲಿಲ್ಲ. ಈಗಾಗಲೇ ಅವಳು ಮನಸ್ಸಿನಲ್ಲಿ ಸ್ವಾಲ್ವ ಸಾಲ್ವ ಮಹಾರಾಜನನ್ನೇ ತನ್ನ ಗಂಡನೆಂದು ಸ್ವೀಕರಿಸಿದ್ದಾಳೆ. ಆದ ಕಾರಣಕ್ಕಾಗಿ ನಾನು ಅವಳನ್ನು ಮದುವೆಯಾಗಲು ಸಾಧ್ಯವಿಲ್ಲವೆಂದು ಹೇಳುತ್ತಾನೆ. ಭೀಷ್ಮ ವಿಚಿತ್ರ ವೀರ್ಯನಿಂದ ಮತ್ತೆ ಅಂಬೆಯಲ್ಲಿಗೆ ಬಂದು, ಅಂಬೆ, ನಾನು ನನ್ನ ಪ್ರತಿಜ್ಞೆಯನ್ನು ಮುರಿಯಲು ಸಾಧ್ಯವಾಗುತ್ತಿಲ್ಲ ಮತ್ತು ಆತನು ನಿನ್ನ ಮದುವೆಯಾಗಲು ಒಪ್ಪಲಿಲ್ಲ. ಈಗ ಏನು ಮಾಡಬೇಕು ಎಂದು ನನಗೆ ತಿಳಿಯುತ್ತಿಲ್ಲವೆಂದಾಗ ಆಗ ಅಂಬೆ ರಕ್ತ ಸಿಕ್ತ ಕಣ್ಣುಗಳೊಂದಿಗೆ ಕೋಪದಿಂದ ಕುದಿಯುತ್ತಿದ್ದಳು. ಭೀಷ್ಮ, ನಿನ್ನನ್ನು ಜನರು ಅತ್ಯಂತ ಧೈರ್ಯಶಾಲಿ ಮತ್ತು ಅತ್ಯಂತ ಧೀರ ಯೋಧ ಎಂದು ಹೇಳುತ್ತಾರೆ. ಆದರೆ ನೀನು ಹೇಡಿ ಎಂದು ನಾನು ಹೇಳುತ್ತೇನೆ. ನಿನ್ನ ಪ್ರತಿಜ್ಞೆಯ ನೆಪದಲ್ಲಿ ನೀನು ನನ್ನ ಜವಾಬ್ದಾರಿಯಿಂದ ತಪ್ಪಿಸಿಕೊಂಡಿದ್ದೀಯ. ಆದರೆ ಇದಕ್ಕೆ ನೀನು ಬೆಲೆ ತೆರಬೇಕಾಗುತ್ತದೆ. ಈ ಅನ್ಯಾಯಕ್ಕಾಗಿ ನಾನು ಸಾಯುತ್ತೇನೆ, ನೀನೂ ಸಾಯುತ್ತೀಯ. ನಾನು ನಿನ್ನನ್ನು ಕೊಲ್ಲುತ್ತೇನೆ ಭೀಷ್ಮ ಎಂದು ಅಂಬೆ ಹೇಳಿದಳು. ಆಗ ಭೀಷ್ಮ, ನೀನು ನನ್ನನ್ನು ಕೊಲ್ಲಲು ಸಾಧ್ಯವಿಲ್ಲ ಅಂಬ. ನಾನು ಸಾಯಲು ಬಯಸಿದರೆ ಮಾತ್ರ ನಾನು ಸಾಯಲು ಸಾಧ್ಯ, ಅಲ್ಲಿಯವರೆಗೂ ನಿನ್ನನ್ನು ಕೊಲ್ಲಲು ಸಾಧ್ಯವಿಲ್ಲ ಎಂದು ಹೇಳುತ್ತಾನೆ. ಅಂಬ ಅವನನ್ನು ಆಳವಾದ ದ್ವೇಷದಿಂದ ನೋಡಿದಳು. ಆದರೆ ನಾನು ನಿನ್ನನ್ನು ಕೊಲ್ಲಲು ಒಂದು ಮಾರ್ಗವನ್ನು ಕಂಡುಕೊಳ್ಳುತ್ತೇನೆ ಎಂದು ಹೇಳಿ ತಿರುಗಿ ಅರಮನೆಯಿಂದ ಹೊರನಡೆದಳು. ಅಂಬ ಹೊರ ಹೋದದ್ದನ್ನು ನೋಡಿ ನಾನು ಕಾಯುತ್ತೇನೆ ಅಂಬ ಎಂದು ಭೀಷ್ಮನು ಗೊಣಗಿದನು. ಮುಂದೆ ಈ ಅಂಬೆ ಶಿಖಂಡಿಯಾಗಿ ಜನ್ಮ ತಾಳುತ್ತಾಳೆ.